ಗುಜರಾತ್ನ ವಡೋದರಾದ ಹರ್ನಿ ಸರೋವರದಲ್ಲಿ ದೋಣಿ ಮುಳುಗಿ ಆರು ವಿದ್ಯಾರ್ಥಿಗಳು ಈಗ ಸಾವಿಗೆ ಈಡಾಗಿದ್ದಾರೆ. ದೋಣಿಯಲ್ಲಿ ಖಾಸಗಿ ಶಾಲೆ ಇಪ್ಪತ್ತೇಳು ವಿದ್ಯಾರ್ಥಿಗಳು ಪ್ರಯಾಣವನ್ನು ಮಾಡ್ತಿದ್ರು. ಅವರಲ್ಲಿ ಯಾರೂ ಕೂಡ ಲೈಫ್ ಜಾಕೆಟನ್ನು ಧರಿಸಿಲ್ಲ ಅನ್ನೋದು ಈಗ ಗೊತ್ತಾಗ್ತಾ ಇದೆ. ಘಟನೆಯ ನಂತರ ಅಗ್ನಿಶಾಮಕ ದಳ ವಿದ್ಯಾರ್ಥಿಗಳಿಗಾಗಿ ಶೋಧ ಕಾರ್ಯವನ್ನು ಆರಂಭಿಸಿದೆ. ಗುಜರಾತ್ನಲ್ಲಿ ಆಗಿರುವಂಥ ಘಟನೆ ಇದು. ದೋಣಿ ಮುಳುಗಿ ಆರು ವಿದ್ಯಾರ್ಥಿಗಳು ಸಾವನ್ನು ಅಪ್ಪಿರುವಂಥದ್ದು, ಸಾವಿಗೆ ಈಡಾಗಿದ್ದಾರೆ. ಗುಜರಾತ್ನ ವಡೋದರಾದಲ್ಲಿ ಈ ಒಂದು ಘಟನೆ ಆಗಿದೆ. ವಿದ್ಯಾರ್ಥಿಗಳಿಗಾಗಿ ಶೋಧ ಕಾರ್ಯ ಈಗ ಆರಂಭ ಆಗಿದೆ. ಖಾಸಗಿ ಶಾಲೆಯ ಇಪ್ಪತ್ತೇಳು ವಿದ್ಯಾರ್ಥಿಗಳು ನೀರ್ಪಾಲಾಗಿದ್ದಾರೆ. ಗುಜರಾತ್ನ ವಡೋದರಾದ ಹರ್ನಿ ಸರೋವರದಲ್ಲಿ ದೋಣಿ ಮುಳುಗಿ ಆರು ವಿದ್ಯಾರ್ಥಿಗಳು ಸಾವಿಗೀಡಾಗಿದ್ದಾರೆ. ದೋಣಿಯಲ್ಲಿ ಖಾಸಗಿ ಶಾಲೆಯ ಇಪ್ಪತ್ತೇಳು ವಿದ್ಯಾರ್ಥಿಗಳು ಪ್ರಯಾಣವನ್ನು ಮಾಡ್ತಾ ಇದ್ರು. ಅವರಲ್ಲಿ ಯಾರೂ ಸಹ ಲೈಫ್ ಜಾಕೆಟನ್ನು ಧರಿಸಿರಲಿಲ್ಲ.
જોઈને જોઈને કઈ પડતો નહીં. કે હવે આની સામે મહાનગરપાલિકા એટલે કે વડોદરા મહાનગરપાલિકાની જે ટીમ છે બીજેપીની, એ શું કાર્યવાહી હાથ ધરે છે આ તમામ લોકો સામે તે જોવાનું રહ્યું છે. પણ અત્યારે તો આ ખૂબ જ દુઃખદ ઘટના.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.